ನಾಡಿನ ಸಮಸ್ತ ವೀಕ್ಷಕರಿಗೆ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ದಸರಾ ಅನ್ನೋಕ್ಕೂ ನಮಗೆ ನೆನಪಾಗೋದು ಮೊದಲಿಗೆ ಮೈಸೂರು. ಸೊ ನಾನು ಇವತ್ತು ಮೈಸೂರಲ್ಲಿದ್ದೀನಿ. ಅದರಲ್ಲೂ ಸ್ಪೆಷಲ್ ಏನಪ್ಪ ಅಂದ್ರೆ ನಾನು ಅರಮನೆ ಒಳಗೆ ಇದ್ದೀನಿ. ಸೊ ಅರಮನೆ ಒಳಗೆ ಇದ್ದೀನಿ ಅಂದಮೇಲೆ ಮೈಸೂರು ದಸರಾದ ಬಗ್ಗೆ ಹೇಳಲಿಲ್ಲ ಅಂದ್ರೆ ಹೇಗೆ ಅಲ್ವಾ? ಸೊ ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು, ಇವತ್ತು ವಿಜಯದಶಮಿ. ಅದರಲ್ಲೂ ಮೈಸೂರಲ್ಲಿ ಜಂಬೂ ಸವಾರಿ ಅಂತಂದ್ರೆ ಎಲ್ಲರೂ ಎಲ್ಲ ಕಡೆಯಿಂದನೂ ಓಡೋಡಿ ಬರ್ತಾರೆ. ಸೊ ಇವತ್ತು ಸಹ ಇಲ್ಲಿ ಎಲ್ಲ ಸಕಲ ಸಿದ್ಧತೆಗಳು ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಅರಮನೆ ಗೇಟ್ ಹತ್ರ ಇದೀವಿ. ಅಂದ್ರೆ ಇಲ್ಲಿಂದ ಮುಂದೆ ಹೋದ್ರೆ ಅದು ಒಳಗಡೆ ಎಲ್ಲ ಒಂದಷ್ಟು ಏನೇನು ದರ್ಬಾರ್ ಆಗಿರ್ಬೋದು, ಬೇರೆ ಬೇರೆ ಈವೆಂಟ್ಗಳಿಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ಎಲ್ಲ ಸಕಲ ಸಿದ್ಧತೆ ಆಗ್ತದೆ. ಹಾಗೆ ಹೈ ಸೆಕ್ಯೂರಿಟಿ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇವಾಗ ನಮಗೆ ಸಾಕಷ್ಟು ಜನ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ, ಕೆಲವೇ ಕೆಲವು ಗಂಟೆಗಳಲ್ಲಿ ಬರ್ತಾರೆ. ಬರೀ ಮೈಸೂರು ಜನ ಮಾತ್ರ ಅಲ್ಲ, ನಮ್ಮ ರಾಜ್ಯದಿಂದ ಆಗಿರ್ಬೋದು, ದೇಶದೆಲ್ಲೆಡೆ ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಸೊ ಹೀಗಾಗಿ ಕಣ್ ತುಂಬ್ಕೊಳ್ಳೋಕೆ ಸಾಕಷ್ಟು ಜನ ಆಗೋದ್ರಿಂದ ಸೆಕ್ಯೂರಿಟಿ ಪರ್ಪಸ್ ಸಹ ತುಂಬಾ ಇಂಪಾರ್ಟೆಂಟ್. ಸೊ ಸೆಕ್ಯೂರಿಟಿ ಪರ್ಪಸ್ ಗೋಸ್ಕರ ಸೆಕ್ಯೂರಿಟಿ ಎಲ್ಲ ಅಲಾಟ್ಮೆಂಟ್ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ಬೋದು. ಇನ್ನು ಈ ಬೇರೆ ಬೇರೆ ಕಡೆಗಳಲ್ಲಿ ಯಾವ ತರ ಸೆಕ್ಯೂರಿಟಿಗಳನ್ನ ಆಯೋಜನೆ ಮಾಡಬೇಕು, ಯಾವ ತರ, ಯಾಕಂತ ಹೇಳಿದ್ರೆ ಕೆಲವೇ ಕೆಲವು ಗಂಟೆಗಳಲ್ಲಿ ಜಂಬೂ ಸವಾರಿ ಆಗುತ್ತೆ, ಅದಾದ್ಮೇಲೆ ಪುಷ್ಪಾರ್ಚನೆ ಆಗುತ್ತೆ. ಸೊ ಇಲ್ಲೆಲ್ಲವೂ ಕೂಡ ಒಂದು ದರ್ಬಾರ್ ನಡೆಯುತ್ತೆ. ಎಲ್ಲ ಒಂದು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿರೋದ್ರಿಂದ, ಸಾಕಷ್ಟು ಜನ ಸೇರಿರೋದ್ರಿಂದ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್ ಅನ್ನೋದ್ರಿಂದ ಕಾರಣಕ್ಕೆ ಸೊ ಸೆಕ್ಯೂರಿಟಿ ಪರ್ಪಸ್ ಗೋಸ್ಕರ ಇಲ್ಲಿ ಸೆಕ್ಯೂರಿಟಿ ಆಗ್ತದೆ. ಇನ್ನು ಬೇರೆ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಇದನ್ನು ಗಮನಿಸ್ತಾ ಇರ್ಬೋದು. ಒಳಗಡೆ ದರ್ಬಾರ್ ಆದ್ಮೇಲೆ ಹೊರಗಡೆ ಏನು ಪುಷ್ಪಾರ್ಚನೆ ಆಗುತ್ತೋ, ಸೊ ಇಲ್ಲಿಂದ ಜಂಬೂ ಸವಾರಿ ಹೊರಡುತ್ತೋ, ಸೊ ಅದಕ್ಕೆ ಮೈನ್ ಆಗಿ ಇಲ್ಲಿ ಪಲ್ಲಕ್ಕಿ ನೀವು ನೋಡ್ತಾ ಇರ್ಬೋದು, ಪಲ್ಲಕ್ಕಿನ ಗಮನಿಸ್ತಾ ಇರ್ಬೋದು. ಸೊ ಈ ಒಂದು ಪಲ್ಲಕ್ಕಿಲು ಹೊರಗೆ ಬರುತ್ತೆ. ಸೊ ಇಲ್ಲಿ ಅಂದ್ರೆ ಒಳಗಡೆ ದರ್ಬಾರ್ ಆದ್ಮೇಲೆ ಈ ಪಲ್ಲಕ್ಕಿಲಿ ಹೊರಗಡೆ ಬರ್ತಾರೆ. ಇದಾದ್ಮೇಲೆ ನಾವು ಆವರಣದ ಹತ್ರ ಹೋಗ್ತೀವಿ. ಆವರಣನೂ ಸಹ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಇದೇ ಮೈನ್ ಅಲ್ವಾ ಜಂಬೂ ಸವಾರಿ, ಅದರಲ್ಲೂ ಇವತ್ತು ವಿಜಯದಶಮಿ. ಸೊ ಈಗಾಗಲೇ ಆಯುಧ ಪೂಜೆನೂ ಆಗಿದೆ. ಸೊ ನಾವು ಜಂಬೂ ಸವಾರಿ ನಡೆಯುವಂತಹ ಜಾಗದಲ್ಲೂ ಸಹ ಇದೀವಿ. ಅಂದ್ರೆ ಇಲ್ಲಿ ಪುಷ್ಪಾರ್ಚನೆ ಆಗುತ್ತೆ. ಸಿಎಂ ಸಿದ್ದರಾಮಯ್ಯನವರು ಬಂದ್ಬಿಟ್ಟು ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ಸೊ ನೋಡ್ಬೋದು ಇಲ್ಲಿ ನಾನು ಹೇಳಿದೆ, ಬರೀ ನಮ್ಮ ರಾಜ್ಯ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದ ಎಲ್ಲಾ ಭಾಗಗಳಿಂದ ಸಹ ಮೈಸೂರು ದಸರಾ ಕಣ್ತುಂಬ್ಕೊಳ್ಳೋಕೆ ಬರ್ತಾರೆ. ಸೊ ಹೀಗಾಗಿ ಆಸನದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ನೀವು ಗಮನಿಸ್ಬೋದು, ಬರೀ ಎಲ್ಲೋ ಒಂದ್ ಕಡೆ ಚೇರ್ ಹಾಕಿದ್ದಾರೆ ಹಂಗೆ ನೋಡ್ಬೋದು, ಆ ಥರ ಏನೂ ಇಲ್ಲ ಇಲ್ಲಿ. ಇಲ್ಲಿ ಮೋಸ್ಟ್ಲಿ 50ರಿಂದ 1 ಲಕ್ಷ ಜನ ಸೇರುವಂತಹ, ಅಂದ್ರೆ ಅವರಿಗೆ ಕುತ್ಕೊಂಡು ಈ ಒಂದು ಈವೆಂಟ್ ನ ನೋಡುವ, ಅಂದ್ರೆ ಈ ಒಂದು ದಸರಾವನ್ನ ಕಣ್ತುಂಬ್ಕೊಳ್ಳೋಕೆ ಆಸನದ ವ್ಯವಸ್ಥೆ ಸಹ ಮಾಡಿದ್ದಾರೆ. ಗಮನಿಸ್ತಾ ಇರ್ಬೋದು. ಸೊ ನೋಡಬಹುದು ನೀವು, ಈ ಕಣ್ಣು ಹಾಯಿಸಿದ ದೂರದಷ್ಟು ಕೂಡ ಆಸನದ ವ್ಯವಸ್ಥೆ ಇದೆ, ಎಲ್ಲಾ ಕಡೆನೂ ಇದೆ. ನೋಡ್ಬೋದು ನೀವು, ಒಂದು ಕಡೆ ಮಾತ್ರ ಅಲ್ಲ, ಎಲ್ಲಾ ಕಡೆಗಳಲ್ಲೂ ಇದೆ. ಸೊ ತುಂಬಾ ಹೈ ಎಂಡ್ ಆಗಿ ಮಾಡಿದ್ದಾರೆ. ಸೊ ಸೆಕ್ಯೂರಿಟಿನೂ ಸಹ ಹೈ ಅಲರ್ಟ್ ಆಗಿದೆ. ಇನ್ನು ಪುಷ್ಪಾರ್ಚನೆ ಮಾಡುವ ಸ್ಥಳ ಸಹ ತೋರಿಸ್ತೀನಿ, ನೋಡಬಹುದು ನೀವು ಸೆಕ್ಯೂರಿಟಿ ಹೇಗಿದೆ, ಯಾವ ತರ ಇದೆ, ಹೇಗೆ ಹೇಗೆ ಮಾಡಿದ್ದಾರೆ ಅಂತ ನೋಡಿ ನೀವು. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಟಿವಿಲಿ ನೋಡ್ತೀವಿ, ಬೇರೆ ಬೇರೆ ವಿಡಿಯೋಸ್ಗಳಲ್ಲಿ ನೋಡ್ತೀವಿ. ದಸರಾ ಅನ್ನೋಕ್ಕೂ ನಮಗೆ ಅರಮನೆ ನೆನಪಾಗುತ್ತೆ, ಅರಮನೆಯನ್ನ ನೋಡ್ತೀವಿ. ಸೊ ಇಲ್ಲೂ ನೋಡಬಹುದು ನೀವು ಅರಮನೆ ಹೇಗಿದೆ, ಯಾವ ತರ ಇದೆ, ಯಾವ ತರ ಕಲರವಗೊಂಡಿದೆ ದಸರಾದಲ್ಲಿ ಅಂತ ಹೇಳ್ಬಿಟ್ಟು ನಾವು ಕಂಪ್ಲೀಟ್ ಆಗಿ ನಿಮಗೆ ಫುಲ್ ಅರಮನೆನ ತೋರಿಸ್ತಾ ಇದೀವಿ, ನೋಡಬಹುದು. ಹಾಗೆ ಅರಮನೆ ಎದುರುಗಡೆ ಆಸನದ ವ್ಯವಸ್ಥೆ ಸಹ ಮಾಡಿದ್ದಾರೆ. ನಾನು ಮೊದಲೇ ಹೇಳ್ದಂಗೆ 10,000 ಅಂದ್ರೆ 50ರಿಂದ 1 ಲಕ್ಷ ಜನ ಕೂರುವಷ್ಟು ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಸೊ ನೋಡಬಹುದು ನೀವು, ಕಣ್ಣಾಯಿಸದ ದೂರದಷ್ಟು ಕೂಡ ನೀವೆಲ್ಲಿ ಬೇಕಾದರೂ ಕೂತ್ಕೊಂಡು ಈ ದಸರಾವನ್ನ ಕಣ್ತುಂಬ್ಕೊಳ್ಬೋದು. ಸೊ ನೋಡ್ಬೋದು, ಎಲ್ಲಾ ಕಡೆಗಳಲ್ಲೂ ಇದೆ. ರೆಡ್ ಚೇರ್ ಆಗಿರ್ಬೋದು, ವೈಟ್ ಚೇರ್ ಆಗಿರ್ಬೋದು, ಎಲ್ಲ ನಿಮ್ ನಿಮ್ ಕಲರ್, ನಿಮ್ಗೆ ಯಾವ್ದಾವ್ದು ಇಷ್ಟನೋ ಅಲ್ಲಿ ಬಂದ್ಬಿಟ್ಟು ಕುತ್ಕೊಬೋದು. ಸೊ ನೋಡ್ಬೋದು, ಹೀಗೇನೆ ಈ ಕಡೆ ಪುಷ್ಪಾರ್ಚನೆ ಆಗುವಂತಹ ಸ್ಥಳ. ಸೊ ಇಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಇಲ್ಲೇ ಬಂದ್ಬಿಟ್ಟು ಇಲ್ಲಿ ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ಸೊ ಏನು ದಸರಾದ ಪ್ರೊಸೀಜರ್ ಇದೆ ಅದೆಲ್ಲವೂ ಕೂಡ ಆಗುತ್ತೆ. ನೋಡ್ಬೋದು, ಈಗೆಲ್ಲ ಮೇನ್ ಗೆಸ್ಟ್ ಸಿಎಂ ಸಿದ್ದರಾಮಯ್ಯರ ಆಗಿರ್ಬೋದು ಅಥವಾ ಬೇರೆ ಬೇರೆ ಗೆಸ್ಟ್ಗಳು ಬರೋಕ್ಕೆ ಅವರು ಕುತ್ಕೊಂಡು ಇಲ್ಲಿ ಆಸನದ ವ್ಯವಸ್ಥೆಯನ್ನು ಸಹ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಓವರ್ ಆಲ್ ಆಗಿ ಹೇಳಬೇಕು ಅಂತ ಅಂದ್ರೆ ದಸರಾ, ನಮಗೆ ದಸರಾ ಅಂದ ತಕ್ಷಣ ತುಂಬಾ ಇದಾಗುತ್ತೆ. ನೋಡಬಹುದು ನೀವು, ಒಂದು ಕಡೆ ಪುಷ್ಪಾರ್ಚನೆ ಮಾಡುವ ಸ್ಥಳ, ಇನ್ನೊಂದು ಕಡೆ ಸೊ ಗಮನಿಸ್ತಾ ಇರಬಹುದು, ಅಲ್ಲೂ ಕೂಡ ಒಂದಷ್ಟು ಇವೆಂಟ್ಗಳು ನಡೆಯುತ್ತೆ. ಸೊ ನೋಡಬಹುದು. ಹಾಗೇನೆ ಇನ್ನೊಂದು ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನ ಬರೋದ್ರಿಂದ ಇಲ್ಲಿ ಏನಾಗುತ್ತೆ, ಅನಾಹುತ ಆದ್ರೂ ಆಗ್ಬೋದು ಅನ್ನೋಂತಹ ಒಂದೇ ಒಂದು ಕಾರಣಕ್ಕೆ ಸೊ ಎಲ್ಲ ಸೆಕ್ಯೂರಿಟಿ ಇದೆ, ಹೈ ಸೆಕ್ಯೂರಿಟಿ ಇದೆ. ಸೊ ಹೀಗಾಗಿ ನೋಡಬಹುದು. ಸೊ ಎಲ್ಲ ಕಡೆನೂ ಕೂಡ ಚೆಕ್ಕಿಂಗ್ ನಡೀತಾ ಇದೆ, ಏನಾದರೂ ಇದೆಯಾ, ಯಾವ ಥರ ಇದೆ, ಹೇಗಿದೆ, ಎಲ್ಲೆಲ್ಲಿ ಏನಾದರೂ ಇರಬಹುದಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸೊ ಹೈ ಸೆಕ್ಯೂರಿಟಿ ಇದೆ. ಸೊ ಓವರ್ ಆಲ್ ಆಗಿ ಹೇಳಬೇಕು ಅಂದರೆ ಇವತ್ತು ಮೈಸೂರಲ್ಲಿ ದಸರಾ ಮಾತ್ರ ಸಖತ್ತು ಕಲರವ ಇದೆ, ಕಲರ್ಫುಲ್ ಆಗಿದೆ. ಸೊ ತುಂಬ ಕಷ್ಟಪಡಬೇಡಿ, ನೀವು ಮನೇಲಿ ಕೂತ್ಕೊಂಡು ನೋಡೋರು ನೋಡಿ, ಇಲ್ಲಿ ಬಂದು ನೋಡೋರು ಕಣ್ ತುಂಬ್ಕೊಳ್ಳಿ, ಎಂಜಾಯ್ ಮಾಡಿ. ನಿಮ್ಮ ನಿಮ್ಮ ಮನೆಗಳಲ್ಲೂ ದಸರಾ ಹಬ್ಬನ ಸಖತ್ ಗ್ರ್ಯಾಂಡಾಗಿ ಮಾಡಿ. ಇವತ್ತು ವಿಜಯದಶಮಿ, ಸೊ ಬನ್ನಿಯನ್ನ ಕೊಟ್ಟು ಎಲ್ಲರನ್ನ ಪ್ರೀತಿ ಗೌರವದಿಂದ ಕಾಣಿ. ಸೊ ನೀವು ಪ್ರೀತಿ ಗೌರವ ಕೊಡಿ, ನೀವು ಸಹ ಅವ್ರ ಹತ್ರ ಪ್ರೀತಿ ಗೌರವನ ತಗೊಳ್ಳಿ.